2024-25 ರೈತರ ಹಿಂಗಾರು ಬೆಳೆ ಸಮೀಕ್ಷೆ ಯಾವ ರೀತಿ ಮಾಡ್ಬೋದು ಅಂತ ಮೊದಲೇ ನಿಮಗೆ ವಿಶ್ಲೇಷಣೆ ಮಾಡ್ತೀನಿ. ಕೊನೆಗೆ ನಿಮಗೆ ಈ ಥರ ಸ್ಕ್ರೀನ್ ವಿಡಿಯೋ ಮುಖಾಂತರ ನಿಮ್ಗೆ ಯಾವ ಥರ ಡೌನ್ಲೋಡ್ ಮಾಡ್ಬೋದು ಅಂತಲೂ ನಿಮ್ಗೆ ತಿಳಿಸ್ಕೊಡ್ತೀನಿ.
ಎಲ್ಲ ರೈತ ಬಾಂಧವರಿಗೂ ನಮ್ಮ ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ನಿಂದ ಹೊಸ ವರ್ಷದ ಶುಭಾಶಯಗಳು. ನಮ್ಮದು ರೈತರ ಚಾನಲ್ಲು, ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಹೇಳ್ತಿದ್ನಲ್ಲ, ಅದೇ ರೀತಿಯಾಗಿ ಇವತ್ತು ನಮ್ಮ ರೈತರಿಗಾಗಿ ಹೊಸ ವರ್ಷದ ದಿನದಂದು ನಿಮ್ಗೆ ಒಂದು ಹೊಸ ವಿಡಿಯೋನ ನಿಮ್ಗೆ ಕೊಡ್ತಾ ಇದ್ದೀನಿ. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ನಾನು ನನಗೆ ತಿಳಿದ ಮಟ್ಟಿಗೆ ನನ್ನ ಸುತ್ತಮುತ್ತ ಆಗಿರ್ಬೋದು ಅಥವಾ ನಿಮ್ಮ ಸುತ್ತಮುತ್ತ ಯಾರಾದರೂ ತಿಳಿಸಿದ್ರೆ ಆ ಜಾಗಕ್ಕೆ ಬಂದು ನಾನು ವಿಡಿಯೋ ಮಾಡ್ತೀನಿ. ಆ ರೈತರ ಮಾಹಿತಿಯನ್ನು ಬೇರೆದವ್ರಿಗೆ ಹಂಚ್ತೀನಿ. ಹೀಗಾಗಿ ನಾನೊಬ್ಬ ರೈತಾಗಿ ರೈತರ ಮಾಹಿತಿನ ನಿಮ್ಗೆ ಹಂಚ್ತೀನಿ. ಇದು ಒಂದು ವಿಶೇಷ ವಿಡಿಯೋ ಅಂತಲೇ ಹೇಳ್ಬೋದು. ಆ ದೃಷ್ಟಿಯಿಂದ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮರಿಬೇಡ್ರಿ ಮತ್ತು ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ರಿ. ಜೊತೆಗೆ ಶೇರ್ ಮಾಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಏನಪ್ಪ ಅಂದ್ರೆ ಈ ಹೊಸ ವರ್ಷದಾಗ ಅಂದ್ರೆ 2025ರಲ್ಲಿ ಏನು ವಿಶೇಷಪ್ಪ ಅಂದ್ರೆ 2024 ಮತ್ತು 25ನೇ ಸಾಲಿನಲ್ಲಿ ನಾವು ಪೂರ್ವ ಮುಂಗಾರು, ಮುಂಗಾರು ಮತ್ತು ಹಿಂಗಾರು, ಈಗ ಹಿಂಗಾರು ಹಂತದಲ್ಲಿದ್ದೀವಿ. ಈ ಸಂದರ್ಭದಲ್ಲಿ ನಾವು ಬೆಳೆ ಸರ್ವೆ ಮಾಡ್ಕೋಬೇಕು. ರೈತರಿಗಾಗಿಯೇ ಸರ್ಕಾರ, ನಮ್ಮ ಘನ ಸರ್ಕಾರ ಈಗಾಗಲೇ ಕೃಷಿ ಇಲಾಖೆಯಿಂದ ಹಿಂಗಾರು ರೈತರ ಬೆಳೆ ಸಮೀಕ್ಷೆ ಆ್ಯಪನ್ನು ಬಿಡುಗಡೆ ಮಾಡಿದ್ದಾರೆ. ಅದು ರೀಸೆಂಟಾಗಿ ಬಿಡುಗಡೆ ಮಾಡ್ಯಾರ. ಅದನ್ನು ನಾವು ಯಾವ ಥರ ಮಾಡ್ಕೋಬೇಕು, ಯಾಕೆ ಮಾಡ್ಕೋಬೇಕು ಅಂತ ನಿಮಗೆ ಹೇಳ್ತೀನಿ. ನಾವು ಈ ಬೆಳೆ ಸರ್ವೆ ಮಾಡೋದ್ರಿಂದ ಏನು ಲಾಭ ಐತಿ, ಸರ್ಕಾರದಿಂದ ಕೊಡುವ ಪ್ರತಿಯೊಂದು ಸೌಲಭ್ಯಗಳನ್ನು ಪಡಿಬೋದು. ಉದಾಹರಣೆಗೆ ಏನಾಗಬಹುದು ಅಂದ್ರೆ, ನೀವು ಬ್ಯಾಂಕಿಗೆ ಹೋಗಿ ಸಾಲ ತಗೊಂತೀನಂದ್ರು ಈ ಬೆಳೆ ಸರ್ವೆ ಬೇಕಾಗುತ್ತೆ. ಒಂದು ಬೆಳೆ ಏನಾದರೂ ಒಂದು ವಿಮೆ ತುಂಬಬೇಕಂದ್ರೆ ಇದು ಬೇಕು, ಬೆಳೆ ವಿಮೆ ತಗೋಬೇಕಂದ್ರೆ ಇದು ಬೇಕು, ಬೆಳೆ ಪರಿಹಾರ ತಗೋಬೇಕಂದ್ರೆ ಬೇಕು. ಜೊತೆಗೆ ನೀವೇನಾದರೂ ಒಂದು ಇಂಪ್ಲಿಮೆಂಟ್ ಖರೀದಿ ಮಾಡೋಕಂದ್ರೂ ಇದು ಬೇಕಾಗುತ್ತೆ ಇಲಾಖೆಯಿಂದ. ಮತ್ತೆ ಸಾಕಷ್ಟು ಸಂದರ್ಭದಲ್ಲಿ ಬೆಳೆ ನಮ್ಮ RTCಯಲ್ಲಿ ನೋಂದಣಿ ಆಗೋದ್ರಿಂದ ಅದರ ಅವಶ್ಯಕತೆ ಭಾಳಷ್ಟಿದೆ. ಹೀಗಾಗಿ ನಮ್ಮ ಹೊಲ ನಮ್ಮ ತೋಟ ನಮ್ಮದೇ, ನಿಮ್ಮ ಹೊಲ ನಿಮ್ಮ ಹೊಲ ನೀವೇ ಮಾಡ್ಕೊಳ್ಳಿ ಅಂತ ನಮ್ಮ ಕರ್ನಾಟಕ ಘನ ಸರ್ಕಾರ ನಮಗೂ ಒಂದು ಆ್ಯಪ್ ಬಿಡುಗಡೆ ಮಾಡೈತಿ. ಅದು ಈಗಾಗಲೇ ಸುಮಾರು ಒಂದು 3-4 ವರ್ಷದಿಂದ ಮಾಡ್ತಾ ಇದೆ. ಈಗಲೇ ಹಿಂಗಾರು ಹಂಗಾಮದ ಬೆಳೆ ಸರ್ವೆ ಆ್ಯಪ್ ಬಂದಿದೆ. ಅದನ್ನು ಯಾವ ಥರ ನಾವು ಡೌನ್ಲೋಡ್ ಮಾಡ್ಕೋಬೇಕಂತ ನಾನು ನಿಮ್ಗೆ ಹೇಳ್ತೀನಿ. ಮೊದಲನೇದಾಗಿ ಹೇಳ್ತೀನಿ, ಪ್ಲೇಸ್ಟೋರ್ಗೆ ಹೋಗ್ರಿ. ನಿಮ್ಮ ಮೊಬೈಲ್ನಿಂದ ಪ್ಲೇಸ್ಟೋರ್ಗೆ ಹೋಗಿ ಅಲ್ಲಿ ಹಿಂಗಾರು ಬೆಳೆ ಸಮೀಕ್ಷೆ ಅಂತ ನೀವು ಏನಾದ್ರು ಟೈಪ್ ಮಾಡಿದ್ರೆ ಅದು ಬರುತ್ತೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಅಲ್ಲಿ ಡೌನ್ಲೋಡ್ ಆದ ನಂತರ ನಾವು ಅಲ್ಲಿಂದ ನಮ್ಮ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಏನಪ್ಪ ಅಂದ್ರೆ ಅದನ್ನು ನಾನು ಮುಂದೆ ನಾನು ಸ್ಕ್ರೀನ್ ವಿಡಿಯೋನ ಮಾಡಿ ತೋರಿಸ್ತೀನಿ. ಮುಂದಿನ ಅಂದ್ರೆ ಮುಂದಿನಲ್ಲ, ಇದೇ ಭಾಗದಲ್ಲಿ ಮುಂದಿರುತ್ತೆ. ಆದ್ರೆ ಅಲ್ಲಿವರೆಗೆ ನಮಗೆ ಮಾಹಿತಿ ನಿಮಗೆ ಕೊಡ್ತಾ ಇದ್ದೀನಿ. ಏನಂದ್ರೆ ಅಲ್ಲಿ ಡೌನ್ಲೋಡ್ ಆದ ನಂತರ ಆ್ಯಪ್ ಅಲ್ಲಿ ನೀವು ಏನು ಮಾಡಬೇಕು, ಈ KYCಯನ್ನು ನೋಂದಣಿ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಇಲಾಖೆ ಒಂದು ಅಗ್ರಿಮೆಂಟ್ ಇರುತ್ತೆ, ಆ ಟೈಪ್ ಅಗ್ರಿಮೆಂಟ್ಗೆ ಓಕೆ ಅಂತ ಹೇಳಿ ನೀವೇನು ಮಾಡಬೇಕು, ಈ KYC ಅಂದ್ರೆ ನಿಮ್ಮ ಆಧಾರನ್ನು ನಿಮ್ಗೆ ಏನು ಮಾಡಿದ್ರೆ ನಿಮ್ಗೆ OTP ಬರುತ್ತೆ. OTPಯನ್ನು ನೀವು ಸಬ್ಮಿಟ್ ಮಾಡಿದ್ರಂದ್ರೆ ಆ್ಯಪ್ ಓಪನ್ ಆಗುತ್ತೆ. ಅಂದ್ರೆ ಜಸ್ಟ್ ಆ್ಯಪ್ ಓಪನ್ ಆಯ್ತು, ಆದ್ರೆ ನೀವು ಬೆಳೆ ಸರ್ವೆ ಮಾಡಕ್ಕೆ ಬರಲ್ಲ, ಆದ್ರೆ ಆ್ಯಪ್ ಓಪನ್ ಆಗುತ್ತೆ. ಮತ್ತು ಆ್ಯಪ್ ಓಪನ್ ಆಗಿಂದ ಅಲ್ಲಿ ಮೊಬೈಲ್ ನಂಬರ್ ಕೇಳುತ್ತೆ, ನಿಮ್ಮ ಮೊಬೈಲ್ ನಂಬರ್ಗೆ ಆ್ಯಪ್ ಬರುತ್ತೆ. ಆದ್ರೆ ಆಲ್ರೆಡಿ ನೀವು ಯಾವ ನಂಬರನ್ನು ಇಷ್ಟು ದಿವಸದ ಹಿಂದೆ ನೀವು ಯಾವುದೇ ಬೆಳೆ ಸರ್ವೆ ಮಾಡಬೇಕಾದಾಗ ಯಾವ ಮೊಬೈಲ್ ನಂಬರನ್ನು ನೀವು ಬಳಸಿದ್ರೆ ಅದೇ ನಂಬರ್ಗೆ ಅದು ಏನು ಸಿಗುತ್ತೆ, OTP ಹೋಗುತ್ತೆ. ಆ OTP ಮುಖಾಂತರ ನೀವೇನು ಮಾಡಬೇಕಾಗುತ್ತೆ, ಬೆಳೆ ಹಿಂಗಾರು ಬೆಳೆ ಸಮೀಕ್ಷೆ ಇದನ್ನು ಡೌನ್ಲೋಡ್ ಮಾಡ್ಕೋಬೋದು. ಅಂದ್ರೆ ನೀವು ಬೆಳೆ ಸಮೀಕ್ಷೆಗೆ ಹೋಗ್ಲಿಕ್ಕೆ ರೆಡಿ ಆಗಂತ ಒಂದು ರೆಡಿ ಮಾಡ್ಕೋಬೋದು. ಅಲ್ಲಿ ಏನಾಗುತ್ತೆ, ನೀವು OTP ಕೊಟ್ಟ ನಂತರ ಅಲ್ಲಿ ನಿಮಗೆ ನಿಮ್ಮದು ಸ್ಟಾರ್ಟ್ ಮಾಡುತ್ತಾ ಏನಂದ್ರೆ ಇಲ್ಲಿ ಬೆಳೆ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆಗಿಂದ ಬೆಳೆ ಸರ್ವೆ ನೀವು ಮಾಡಕ್ಕೆ ಹೋಗ್ತಿರಲ್ಲ, ಅಲ್ಲಿಂದ ನಿಮ್ಮ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ನೀವು ಬೆಳೆ ಸರ್ವೆ ಹೋದ ನಂತರ ಇಲ್ಲಿ ಇದರಲ್ಲಿ ಕಟಾವು ಪ್ರದೇಶ ಇದೆಯಾ ಇಲ್ಲ, ಇಲ್ಲಿ ಪಾಳು ಪ್ರದೇಶ ಇದೆಯಾ ಇಲ್ಲ ಅಂತ ಈಗ ಎರಡು ಕಂಡೀಷನ್ ನಿಮ್ಮನ್ನ ಒಂದು ಎರಡು ಕಂಡೀಷನ್ ಕೇಳುತ್ತೆ. ಎರಡು ಕಂಡೀಷನ್ ಆದ ನಂತರ ನೀವೇ ಮಾಡೋದು ಬೆಳೆ ಸರ್ವೆಗೆ ಬೆಳೆಗೆ ಹೋಗ್ಬೋದು. ಅಲ್ಲಿ ಏನೇನು ಕೇಳುತ್ತಪ್ಪ ಅಂದ್ರೆ ನಿಮ್ಮ ಬೆಳೆ ಆಯ್ಕೆ ಮಾಡ್ಕೋಬೇಕಾಗುತ್ತಾ ಒಂದು, ಎರಡನೇದಾಗಿ ಮಳೆ ಆಶ್ರಿತ ಪ್ರದೇಶ, ನೀರಾವರಿ ಪ್ರದೇಶ ಅಂತ ಕೇಳುತ್ತೆ. ಆ ನಂತರ ಕೆಲವೊಂದಷ್ಟು ಕೇಳುತ್ತೆ. ಕೇಳಿದ ನಂತರ ನೀವೇನು ಮಾಡಬೇಕು, ಸೀದಾ ಫೋಟೋಕ್ಕೆ ಹೋಗ್ಬೇಕಾಗುತ್ತೆ. ಅಂದ್ರೆ 3 ಫೋಟೋ ಇಲ್ಲೇ ಬಂತು ನೋಡ್ರಿ ಟ್ವಿಸ್ಟ್. ಸರ್ಕಾರ ಈ ದಿವಸ ಏನು ಮಾಡ್ತಿತ್ತಂದ್ರೆ ನೀವು ಯಾವ ಥರನ ಫೋಟೋ ತೆಗೆದ್ರೆ ನಡೀತಿತ್ತು. ಈಗ ಅಷ್ಟು ಸರಳ ಆಗಿಲ್ಲ. ನೀವೇನಾದರೂ ನಿಮ್ಮ ಹೊಲದ ಬೆಳೆನ ನೀಟಾಗಿ ಲೊಕೇಶನ್ ಬರೋ ರೀತಿಯಾಗಿ ತೆಗೆದ್ರೆ ಮಾತ್ರ ಅದು ತೊಗೊತೈತಿ. ಇಲ್ಲಾಂದ್ರೆ ಅದು ನಿಮ್ಮ ಫೋನ್ 90 ಡಿಗ್ರಿ ಐತಿ ತೊಗೊಳಲ್ಲ ಅಂತ ಹೇಳುತ್ತೆ. ಆ್ಯಪ್ not respond ಮಾಡುತ್ತೆ, ಒಟ್ಟು ಆ್ಯಪ್ ವರ್ಕ್ ಮಾಡಲ್ಲ, ಸರಿಯಾಗಿ ವರ್ಕ್ ಮಾಡಲ್ಲ, ಫೋಟೋ ಬರಲ್ಲ. ಹಾಗಾಗಿ ನಿಮ್ಮ ಹೊಲದ ನಿಜವಾದ ಬೆಳೆಯನ್ನೇ ನೀವು ಹಾಕ್ಕೊಂಡ್ರೆ ಮಾತ್ರ ನಿಮ್ಗೆ ಸಿಗುತ್ತೆ. ಅಂದ್ರೆ ಏನೋ ಒಂದು ಸಸಿ ಹಚ್ಚಿದೆ, ಎರಡು ಸಸಿ ಹಚ್ಚಿ ಮಾಡಿದ್ನಿ ಅಂತ ಸಾಧ್ಯ ಇಲ್ಲ. ನಿಮ್ಮ ಹೊಲದಲ್ಲಿರೋ ಬೆಳೆಗೆ ನೀವೇ ನಿಂತು ಸ್ವತಃ ಚೆಂದಾಗಿ ಫೋಟೋ ತಗೊಂಡ್ರೆ ಅದು ಆ್ಯಪ್ ವರ್ಕ್ ಮಾಡುತ್ತಾ, ಇಲ್ಲಾಂದ್ರೆ ವರ್ಕ್ ಮಾಡೋದಿಲ್ಲ. ಆ ಉದ್ದೇಶಕ್ಕೆ ನೀವು 3 ಫೋಟೋನ ಅಪ್ಲೋಡ್ ಮಾಡಿದ ನಂತರ ಅದು ಅಪ್ಲೋಡ್ ಆಗುತ್ತೆ. ನೀವು ಅದರಲ್ಲಿ ಚೆಕ್ ಮಾಡೋದು, ಬೆಳೆ ಸಮೀಕ್ಷೆ ವಿವರ ಅಪ್ಲೋಡ್ ಆಗ್ಲದ ವಿವರ, ಅಪ್ಲೋಡ್ ವಿವರ ಅಂತ ಹಿಂಗೆಲ್ಲ ಇರುತ್ತೆ. ಅದನ್ನೆಲ್ಲ ನೋಡಿಕೊಂಡು ಅಪ್ಲೋಡ್ ಆಗಿದೆ ಅಂತ ನೋಡಿಕೊಂಡು ಮುಂದೆ ನೀವು ಪ್ರೊಸೆಸ್ ಇರೋದು ಬೆಳೆ ದರ್ಶಕ ಆ್ಯಪ್ನನ್ನು ನೀವು ಹಾಕ್ಕೊಂಡು ಅದರಲ್ಲಿ ನೀವು ಮಾಡಿದ್ದ ಬೆಳೆ ಸರ್ವೆ ಅಪ್ಲೋಡ್ ಆಗಿದೆಯಾ, ಅಪ್ಲೋಡ್ ಆಗಿದ್ರೆ ಬಂದಿರುತ್ತೆ. ಅದ್ರಾಗ ಅವ್ರು ಎರಡೇ ಎರಡು ಆಪ್ಷನ್ಸ್ ಉಳಿದಿರ್ತಾವೆ. ಏನಂದ್ರೆ ಅಲ್ಲಿ ಯಾರು ಬೆಳೆ ಸರ್ವೆ ಆಫೀಸರ್ಸ್ ಇರ್ತಾನ, ಆ ಆಫೀಸರ್ಸ್ ಅಪ್ಲೋಡ್ ಕೊಡೋರಿಗೆ not upload ಆಗಿರುತ್ತೆ. ಅವರು ಕರೆಕ್ಟ್ ಆಗಿತ್ತಂದ್ರೆ ಅಪ್ಲೋಡ್ ಕೊಡ್ತಾರೆ, ಇಲ್ಲ ಸರಿಯಾಗಿ ಫೋಟೋ ತೆಗೆದಿಲ್ಲ, ಸರಿಯಾಗಿ ಕಾಣ್ತಾ ಇಲ್ಲ ಅಂದ್ರೆ ಅವ್ರು not upload ಅಂತ ಕೊಡ್ತಾರೆ. ಅವಾಗ ನೀವು ಅನಿವಾರ್ಯವಾಗಿ ಬೆಳೆ ಸಮೀಕ್ಷೆ ಮಾಡುವ PRಗಳಂತಾರಲ್ಲ, ಆ ಹುಡ್ರ ಜೊತೆಗೆ ನೀವು ಮಾಡಬೇಕಾಗುತ್ತೆ. ಆ ಉದ್ದೇಶಕ್ಕೆ ನೀವು ಸರಿಯಾಗಿ ನಿಮ್ಮ ಜೊತೆಗೆ ಮಾಡಬೇಕಾಗುತ್ತೆ. ನೀವೇನಾದರೂ ಮಾಡಲಿಲ್ಲ ಅಂದ್ರೆ PRಗಳು ಬಂದು ಮಾಡ್ಕೊಂಡು ಹೋಗ್ತಾರೆ. ಆದ್ರೆ ನಿಮ್ಮ ಬೆಳೆ ನಿಮ್ಮ ಸಮೀಕ್ಷೆ ನೀವು ಮಾಡೋದ್ರಿಂದ ಬೆಸ್ಟ್. ಯಾಕಂದ್ರೆ ಆ ಹುಡುಗ ತಪ್ಪು ಮಾಡೋದ, ಲೊಕೇಶನ್ ತೊಗೊಂಡಿಲ್ಲ, ಹಂಗ ಹಿಂಗ ಲಾಳಾಟ ಯಾವುದು ಬರಲ್ಲ. ಯಾಕಂದ್ರೆ ಕೆಲವೊಂದು ರೈತರು ಜಂಪ್ ಸರ್ವೆ ನಂಬರ್ ಇರ್ತಾವು, ನಿಮ್ಮ ಹೊಲ ಎಲ್ಲೇ ಇರುತ್ತೆ, ಈ ಕಡೆ ಹೊಲ ನೀವು ಇರ್ತೀವಿ. ನಮ್ಮ ಲೊಕೇಶನ್ ಪ್ರಕಾರ PR ಏನು ಬಂದು ಮಾಡ್ತಾನೆ, ಬೆಳೆ ಸರ್ವೆ ಮಾಡ್ಕೊಂಡು ಹೋಗ್ಬಿಡ್ತಾನೆ. ಅವಾಗ ನಿಮ್ಗೆ ಏನಾಗುತ್ತೆ, ಗೊಂದಲ ಆಗುತ್ತೆ. ಏ ಬೇಕಂತ ಮಾಡ್ಯಾನೆ, ಯಾರು ಬೇಕಂತ ಮಾಡಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಕರೆಕ್ಟಾಗಿ ನಿಮ್ಮ ಹೊಲದಲ್ಲಿ ನಿಮ್ಮ ಬೆಳೆ ನೀವೇ ಸಮೀಕ್ಷೆ ಮಾಡೋದ್ರಿಂದ ನಿಮಗೆ ಸರ್ಕಾರದ ಸವಲತ್ತು ಪಡೆಯೋದಕ್ಕೆ 100% ನೀವು ಅರ್ಹರಾಗ್ತೀರಿ ಅಂತ ಹೇಳ್ತಾ, ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನಾ ಪ್ರತಿ ಸಾರಿನೂ ಪ್ರತಿ ಹಂಗಾಮಿನಲ್ಲೂ ನಾನು ಬೆಳೆ ಸಮೀಕ್ಷೆ ವಿವರನ್ನ ಕೊಡ್ತೀನಿ. ನಾನೊಬ್ಬ ರೈತಾಗಿ ನಾನು ನಿಮಗೆ ಮಾಹಿತಿ ಕೊಡ್ತಾ ಇರ್ತೀನಿ. ಧನ್ಯವಾದಗಳು ಎಲ್ಲರಿಗೆ. ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ನಮಸ್ತೆ.
ರೈತರು, ನಿಮ್ಗೆ ಸಂಪೂರ್ಣ ಯಾಕೆ ಏನು ಅಂತೆಲ್ಲ ಇದು ಮಾಹಿತಿ ಕೊಟ್ಟೆ. ಈಗ ಏನಪ್ಪ ಅಂದ್ರೆ ರೈತರ ಬೆಳೆ ಸಮೀಕ್ಷೆ ಯಾವ ಥರ ಡೌನ್ಲೋಡ್ ಮಾಡ್ಬೋದು ಅಂತ ಸ್ಕ್ರೀನ್ ವಿಡಿಯೋದು ನೋಡ್ಬೋದು. ನೀವು ಹೋಗಿ ಪ್ಲೇಸ್ಟೋರ್ಗೆ ಹೋಗಿ ಬೆಳೆ ಸಮೀಕ್ಷೆ 2024-25 ಅಂತ ಹೊಡೆದಿರಂದ್ರೆ ಈ ಥರ ಪ್ಲೇಸ್ಟೋರ್ನಲ್ಲಿ ನಿಮಗೆ ಅಲ್ಲಿ ಬೆಳೆ ಸಮೀಕ್ಷೆ 2024 ಅದು ಮುಟ್ಟಬೇಕಾಗುತ್ತೆ. ಮುಟ್ಟಿ ಆ್ಯಪ್ ಡೌನ್ಲೋಡ್ ಮಾಡ್ಬೇಕಾಗುತ್ತೆ. ಈ ರೀತಿ ಆ್ಯಪ್ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ. ನೀವು ಆ್ಯಪನ್ನು ಡೌನ್ಲೋಡ್ ಮಾಡೋಕತ್ತಿಂದ ರೈತರ ಬೆಳೆ ಸಮೀಕ್ಷೆ 2024-25 ಅಂತ ಬರ್ತಲ್ಲ, ಅದಕ್ಕೆ eKYC ಅನ್ನು ನೋಂದಣಿ ಮಾಡಬೇಕಾಗುತ್ತೆ. ಅಂದ್ರೆ ನಿಮ್ಮ eKYC ನೋಂದಣಿ ಮಾಡಬೇಕಾಗುತ್ತೆ. ಈ eKYC ನೋಂದಣಿ ಮಾಡಿದ ನಂತರ ಅಲ್ಲಿ ನಿಮಗೆ ಒಂದು ನಿಮ್ಮ ಮೊಬೈಲ್ಗೆ, ಅಂದರೆ ಯಾವುದು ನಂಬರ್ ಫೋನ್ ನಂಬರ್ಗೆ ಇದೇ ಇರುತ್ತೆ, ಆ ನಂಬರ್ಗೆ OTP ಬರ್ತಾ OTPಯನ್ನು ನೀವು ಹಾಕ್ಕೋಬೇಕಾಗುತ್ತೆ. OTP ಹಾಕ್ಕೊಂಡು ನೀವು ಆ್ಯಪನ್ನು ಡೌನ್ಲೋಡ್ ಮಾಡ್ಬೋದು. ಅಂದರೆ ಕಂಪ್ಲೀಟಾಗಿ ಡೌನ್ಲೋಡ್ ಆಗೋಲ್ಲ, ಕೇವಲ ಆ್ಯಪ್ ರೈತರ ಬೆಳೆ ಸಮೀಕ್ಷೆ ಆ್ಯಪ್ ಬರುತ್ತೆ. ಬಂದ ನಂತರ ಅದು ಓಪನ್ ಆದ ನಂತರ ನೀವು ಏನು ಮಾಡಬೇಕಾಗುತ್ತೆ, ಈ ಥರ ಮತ್ತೆ ಅಲ್ಲಿ ನಿಮ್ಮ ಫೋನ್ ನಂಬರ್ ಹಾಕಬೇಕಾಗುತ್ತೆ. ಫೋನ್ ನಂಬರ್ ಹಾಕಿ OTP ಬರ್ತಾ, OTP ಬಂದ ಮೇಲೆ ಈ ಥರ ನಿಮ್ಮದು ಬೆಳೆ ಇದು ಆ್ಯಪ್ ಡೌನ್ಲೋಡ್ ಆಗುತ್ತೆ. ಅಲ್ಲಿ ನೀವು ಬೆಳೆ ಸಮೀಕ್ಷೆ ಮಾಡ್ಕೋಬೋದು. ಈಗ ಬೆಳೆ ವಿವರ ದಾಖಲಿಸಿ ಅಂತ ನಾನು ಹೇಳಿದ ತೋರ್ಸಕ್ಕೆ.